ಮಳವಳ್ಳಿಯ ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರಿತು ತಮ್ಮ ಮುಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮಾಡಿ ನಮ್ಮ ನಾಯಕರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಮಾತನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಧ ಲಕ್ಷಕ್ಕೂ ಜನ ನಿಮ್ಮನ್ನ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿರೋದೇ ಅಲ್ಲದೆ ನೀವು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಕ್ಕಾಗದೆ ನಿಮ್ಮ ಅವಧಿಯಲ್ಲಿ ಕಾಲಹರಣ ಮಾಡಿಕೊಂಡು ಚುನಾವಣೆ 3 ದಿವಸ ಇದ್ದಂಗೆನೆ ಜನಗಳಿಂದ ಪಲಾಯನ ಮಾಡಿದಂಥವ್ರು. ನಿಮ್ಮಿಂದ ನರೇಂದ್ರ ಸ್ವಾಮಿಯವರು ಪಾಠ ಕಲಿಯೋ ಅವಶ್ಯಕತೆ ಇಲ್ಲ. ಅಂದಾನಿ ಅವರೇ, ನಿಮ್ಮನ್ನ ಕೇಳ್ತಾ ಇದ್ದೀನಿ, 7 ತಿಂಗಳ ಕಾಲ ಏನ್ರಿ ಮಾಡ್ತಾ ಇದ್ರಿ? ನೀವು ಸಮಿತಿಯಲ್ಲಿ ಒಬ್ಬರು ಮೆಂಬರ್ ಅಲ್ವೇನ್ರಿ? ಅವತ್ತೇ ನೀವು ಏನಾಗ್ತಾ ಇದೆ ಹೋಗ್ತಾ ಇದೆ ಅಂತ ನೀವು ಕೂಡ ಹೇಳ್ಬೋದಾಗಿತ್ತಲ್ವಾ? ಸುಮ್ನೆ ನೋಡಿ, ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಅಂದಾನಿ ಅವರೇ, ಸುಮ್ನೆ ಇಲ್ಲ ಸಲ್ಲದ ಆರೋಪವನ್ನ ಮಾಡೋದ ಬಿಡ್ರಿ. ಇವತ್ತು ನರೇಂದ್ರ ಸ್ವಾಮಿ ಅವ್ರು ಮಾಡ್ತಾ ಇರೋ ಕೆಲಸವನ್ನ ನೀವು ಸಹಿಸಕ್ಕಾಗದೆ ಇವತ್ತು ಅವ್ರ ಮೇಲೆ ಇಲ್ದೇ ಇರೋ ಆಪಾದನೆ ಮಾಡಕ್ ಬಂದಿದ್ದೀರಿ. ನೋಡಿ, ನಿಮ್ನಾಗ್ಲೇ ನೋಡ್ರಿ, ವಚನ ಭ್ರಷ್ಟರಾಗಿದ್ದೀರಾ ನೀವು. ಜನತೆ ಕೊಟ್ಟ ಮಾತು ಉಳಿಸ್ಕೊಡ್ರಿ. ಅವತ್ತು ಹೇಳಿದ್ರಲ್ಲ ಜನತೆಗೆ, ನೀವೇನಂತ ಹೇಳಿದ್ರಿ ಇವತ್ತು? ನನ್ನನ್ನೇನಾರ ಈ ಚುನಾವಣೆಯಲ್ಲಿ ಸೋತ್ರೆ ನಾನು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಉಳಿಸ್ಕೊಡಿ. ಮೊದಲು ಆ ವಚನ ಭ್ರಷ್ಟತೆನ ಕಳ್ಕೊಳ್ಬೇಡ್ರಿ. ಜನಕ್ಕೆ ಮಾತು ಕೊಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕ್ಷೇತ್ರದ ಜನತೆಗೆ. ನಾನು ಒಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ಕೊಡಿ. ನಾನು ಬಂದು ಆಶೀರ್ವಾದಿಸ್ತೀನಿ, ನಿಮ್ಗೆ ಚಪ್ಪಾಳೆ ತಟ್ತೀನಿ, ನಿಮ್ಗೆ ಬೆಂಬಲ ಕೊಡ್ತೀನಿ ನಾನು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಮಾತನ್ನೇ ನೀವು ಉಳಿಸ್ಕೊಳಕ್ ಆಗ್ತಲ್ಲ, ಅದ್ರಲ್ಲಿ ಬೇರೆ ಸುಮ್ ಸುಮ್ನೆ ಆಪಾದನೆ ಮಾಡ್ತಾ ಇದ್ದೀರಾ. ಈ ಮೂಲಕ ನಾವು ನೀವು ಹೇಳಿರುವಂತ ಮಾತನ್ನ ಕಡಾಖಂಡಿತವಾಗಿ ಖಂಡಿಸ್ತೇವೆ. ನಿಮ್ಮ ಮಾತನ್ನು ವಾಪಸ್ ತಗೋಬೇಕು. ನರೇಂದ್ರ ಸ್ವಾಮಿ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಅಂತ ಮಾಧ್ಯಮದ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಕೊಟ್ಟಂತ ಮಾತನ್ನ, ಮಳವಳ್ಳಿ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದೀರಲ್ಲ ಮಾತನ್ನ, ನಾನೇನಾದ್ರು ಚುನಾವಣೆಯಲ್ಲಿ ಸೋತ್ರೆ ನಾನು ಮುಂದಿನ ದಿನಗಳಲ್ಲಿ ನಾನು ರಸಮಂಜರಿ ಕಾರ್ಯಕ್ರಮವನ್ನ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ, ಮೊದಲು ಅದನ್ನ ಮಾಡಿ ತೋರಿಸಿ ಜನತೆಗೆ, ಆಮೇಲೆ ನೀವು ನಮ್ಮ ನಾಯಕರ ಬಗ್ಗೆ ಮಾತನಾಡೋರಿ ಅಂತ ಈ ಮೂಲಕ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನ ಮಾಡ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.